ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಉಡುಪಿಯ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಏನಿದೆ, ರಸ್ತೆ ಕಾಮಗಾರಿ ಆರಂಭಗೊಂಡು ಈಗಾಗಲೇ ಬಹಳಷ್ಟು ಸಮಯಗಳು ಕಳೆದಿದೆ, ಆದರೆ ಇನ್ನೂ ಕೂಡ ಕಾಮಗಾರಿ ಪೂರ್ಣಗೊಂಡಿಲ್ಲ. ಏನು ಆಶ್ವಾಸನೆಯನ್ನ ನೀಡಿರುವಂತದ್ದು ಜನವರಿ ಹದಿನೈದರ ಒಳಗೆ ಕಾಮಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡು ಏನು ವಾಹನ ಸಂಚಾರಕ್ಕೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗುತ್ತೆ ಅನ್ನೋದು, ಆದ್ರೆ ಕಾಮಗಾರಿ ಮುಗ್ದಿಲ್ಲ. ಇದರ ಬಗ್ಗೆ ಹೋರಾಟ ಸಮಿತಿಯವರು ಏನು ಹೇಳ್ತಾರೆ, ಜನರೇನು ಹೇಳ್ತಾರೆ, ಅವರ ಬಾಯಿಂದನೇ ಕೇಳೋಣ ಬನ್ನಿ.
ಇಂದ್ರಾಳಿ ಕಾಮಗಾರಿಯ ಬಗ್ಗೆ ಈಗಾಗಲೇ ಉಡುಪಿಯ ಜನತೆ ರೋಷಿ ಹೋಗಿದ್ದಾರೆ. ಲಾಸ್ಟ್ ಟೈಮು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿ ಆದಷ್ಟು ಬೇಗ ಇದನ್ನು ಪೂರ್ಣಗೊಳಿಸಬೇಕಾಗಿ ಎಲ್ಲ ಉಡುಪಿಯ ನಾಗರಿಕರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದರು. ಆವಾಗಲೇ ಒಂದು ಗಡುವನ್ನು ಕೊಟ್ಟಿದ್ದಾರೆ, ಜನವರಿ ಹದಿನೈದರ ಒಳಗೆ ಆಗಬೇಕು, ಇಲ್ಲಂತಾದರೆ ಇಲ್ಲಂತಾದರೆ ಈ ಮಂತಿನ ಒಳಗೆ ಪುನಃ ಇದರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ಅಂತ ಮಾಡಿದ್ದೇವೆ. ಈಗಲೂ ಆ ಕಾಮಗಾರಿಗೆ ಬಗ್ಗೆ ಅವರಿಗೆ ಒಂದು ಚೂರು ಮಾಡಬೇಕು, ಒಂದು ಜನತೆಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕನ್ನುವ ದೃಷ್ಟಿಯಲ್ಲಿ ಅವರು ಇಲ್ಲವೇ ಇಲ್ಲ.
ಸರ್, ನಿಮ್ಮ ಗಮನಕ್ಕೆ ಬರುವ ಹಾಗೆ ಸಿಬ್ಬಂದಿಗಳ ಕೊರತೆಯಿಂದ ಅಂದ್ರೆ ಗುತ್ತಿಗೆದಾರರ ತೊಂದರೆ ಆಗ್ತಾ ಇದೆಯಾ ಅಥವಾ ಜಿಲ್ಲಾಡಳಿತದಿಂದ?
ಗುತ್ತಿಗೆದಾರ ತೊಂದರೆ ಆಗಲಿ ಅಥವಾ ಸಿಬ್ಬಂದಿ ತೊಂದರೆ ಆಗಲಿ ಅದಕ್ಕೆ ನೇರ ಹೊಣೆ ಸಂಬಂಧಪಟ್ಟ ಇಲಾಖೆದ್ದು. ಸಂಬಂಧಪಟ್ಟ ಇಲಾಖೆ ಇದರ ಇದರಲ್ಲಿ ಜನಗಳ ಯಾವುದೇ ಒಂದು ಸಮಸ್ಯೆ ಆಗದಾಗಿ ನಿರ್ವಹಣೆ ಮಾಡೋದು ಅದು ಸಂಬಂಧಪಟ್ಟ ಇಲಾಖೆದ್ದು. ಆ ಇಲಾಖೆಗೆ ಯಾವುದೇ ರೀತಿಯ ಯಾವುದೇ ರೀತಿಯ ಇದೊಂದು ಆಗಬೇಕು, ಜನಗಳಿಗೆ ಸಮಸ್ಯೆ ಬರಬಾರ್ದು ಅನ್ನುವಂಥದ್ದಿದ್ರೆ ಖಂಡಿತವಾಗ್ಲೂ ಇವತ್ತು ಅವರು ಯಾವ ರೀತಿಯಲ್ಲಿ ಆ ಗಡುವು ಕೊಟ್ಟಿದ್ದಾರೆ ಅದಕ್ಕೆ ಅದಕ್ಕಿಂತ ಮುಂಚೆ ಮಾಡಬೇಕಿತ್ತು. ಅಷ್ಟು ಒಂದು ಅಸಡ್ಡೆ, ಅಂತ ಆಲಸ್ಯ, ಇದಕ್ಕೆ ನೇರ ಹೊಣೆ ಹೆದ್ದಾರಿ ಇಲಾಖೆ ಅಂದರೆ ಇದಕ್ಕೆ ನೇರ ಸಚಿವರಾದ ಕೋಟಾ ಶ್ರೀನಿವಾಸ ಪೂಜಾರಿಗೆ ಬರುವಂಥದ್ದು. ಅವರು ನೇರವಾಗಿ ನಿಂತದ್ದನ್ನು ಮಾಡಬೇಕಿತ್ತು. ಅವರು ಇವರಿಗೆ ಹೇಳ್ತಾ ಇದ್ದಾರೆ ಒಂದು ಹದಿನೈದರೊಳಗೆ ಖಂಡಿತವಾಗಿ ಮಾಡ್ತಾರೆ ಅನ್ನುವಂಥ ಸುಮ್ಮನೆ ಸುಳ್ಳು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಸುಳ್ಳು ಭರವಸೆಗೆಲ್ಲ ಖಂಡಿತವೂ ಜನಗಳಲ್ಲೂ ಜನಗಳಿಗೆ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ. ಹದಿನೈದು ತಾರೀಕು ಗಡು ಇನ್ನಷ್ಟೇ ಒಂದು ಕೆಲವೇ ದಿನ ಬಾಕಿ ಇದೆ. ಇನ್ನು ಈ ಮಂತಿನ ಒಳಗಡೆ ಆಗದಿದ್ದರೆ ಉಡುಪಿಯ ಎಲ್ಲ ನಾಗರಿಕರು ಬಂದು ಇದರ ವಿರುದ್ಧ ಖಂಡಿತವಾಗ್ಲೂ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಮಾಡ್ತಾರನ್ನುವ ಮಾಡ್ತಾರೆ ಅನ್ನುವಂಥದ್ದು ಒಂದು ಇಲಾಖೆಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಸರ್, ಇದು ನಿಮ್ಮ ಗಮನಕ್ಕೆ ಬಂದ ಹಾಗೆ ಆಗುವ ನಿರೀಕ್ಷೆ ಉಂಟಾ?
ಖಂಡಿತವಾಗ್ಲೂ ಯಾವ ನಿರೀಕ್ಷೆಯೂ ಇಲ್ಲ. ಹೆದ್ದಾರಿ ಇಲಾಖೆಯವರಿಗೆ, ಹೆದ್ದಾರಿ ಇಲಾಖೆಗೆ ಸಂಬಂಧಪಟ್ಟ ಆ ಯಾರು ಸಚಿವರಿದ್ದಾರ, ಖಂಡಿತವಾಗ್ಲೂ ನೇರ ಹೊಣೆ. ಅವರು ಖುದ್ದಾಗಿ ನಿಂತು ಇದರ ಕಾಮಗಾರಿಯ ಬಗ್ಗೆ ಯಾವ ರೀತಿಯ ಹಂತದ ಉಂಟು ಅಂಥದ್ದು ಅವರು ವಿಮರ್ಶೆ ಮಾಡಬೇಕಿತ್ತು. ಯಾವುದೇ ಅಂಥದ್ದಿಲ್ಲ, ಸುಮ್ಮನೆ ಸುಳ್ಳು ಭರವಸೆ ನೀಡ್ತಾ ಪೊಳ್ಳು ಭರವಸೆ ನೀಡ್ತಾ ಜನಗಳನ್ನು ಮಂಗ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಅಂಬಲ್ಪಾಡಿ ಬೈ ಬೈಪಾಸ್ ಆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಚಾಲನೆ ಕೊಟ್ಟು ಪುನಃ ಈ ಮಲ್ಪೆ ಭಾಗದ ಜನ ಉಡುಪಿಗೆ ಬರುವವರಿಗೆ ಆ ಸಂಕಷ್ಟ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಉಡುಪಿಯಿಂದ ಮಲ್ಪೆ, ಮಲ್ಪೆಯಿಂದ ಉಡುಪಿ ಬರುವಂಥದ್ದು ಜನಗಳ ಸಂಕಷ್ಟ ಖಂಡಿತವಾಗ್ಲೂ ಅದು ಯಾವ ನಾಗರಿಕರಿಗೂ ಬೇಡ. ಇಂಥ ಒಂದು ಅವ್ಯವಸ್ಥೆಯನ್ನು ತಂದಿಟ್ಟಿದ್ದಾರೆ.
ಈಗ ತೀವ್ರ ಹೋರಾಟ ನೀವು ಮಾಡು ಮುಂದಿನ ಕ್ರಮ ನಿಮ್ದು?
ಖಂಡಿತವಾಗ್ಲೂ ಇದ ಖಂಡಿತವಾಗ್ಲೂ ಈಗಾಗಲೇ ಜನಗಳಿಗೆ ಮನವರಿಕೆ ಆಗದೆ ಇನ್ನೊಂದು ಒಂದು ಎರಡು ವರ್ಷ ಹೋದರೂ ಇದನ್ನು ಕಂಪ್ಲೀಟ್ ಪೂರ್ಣ ಮಾಡುವಂಥ ಭರವಸೆ ಕಲ್ಕೊಂಡಿದ್ದೇವೆ. ಆ ದೃಷ್ಟಿಯಿಂದ ಖಂಡಿತವಾಗ್ಲೂ ಈ ಮಂತ್ ಎಂಡಲ್ಲಿ ದೊಡ್ಡ ಮಟ್ಟದ ಇದರ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ ಅಂತ ಖಂಡಿತ ಈ ನಿಮ್ಮ ಚಾನಲ್ನ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ಅಮೃತ್ ಶೆಣೈ. ಹಲವಾರು ವರ್ಷಗಳಿಂದ ಉಡುಪಿ ಮತ್ತು ಮಣಿಪಾಲದ ಮಧ್ಯೆ ಇರುವಂಥ ಒಂದು ರೈಲ್ವೆ ಮೇಲ್ಸೇತುವೆಯ ಕಾಮಗಾರಿಯನ್ನು ಮಾಡಿ ಮುಗಿಸಿರಲಿಲ್ಲ. ತುಂಬ ಜನ ಸತ್ತರು, ತುಂಬ ಜನ ಕೈಕಾಲು ಕಳ್ಕೊಂಡ್ರು, ಬೇರೆ ಬೇರೆ ರೀತಿಯ ಅಪಘಾತಗಳು ಬಹುತೇಕ ದಿನನಿತ್ಯ ಆಗುವಂಥ ಒಂದು ಅಲ್ಲಿ ವಾತಾವರಣ ಇದ್ದದನ್ನು ನೋಡಿ ನಾವು ಅನೇಕ ಸಮಾನ ಮನಸ್ಕರು ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಸಾಂಕೇತಿಕ ರಸ್ತೆ ತಡೆ ಮಾಡಿದ್ವಿ. ಒಂದು ಅರ್ಧ ದಿನ ಪ್ರತಿಭಟನಾ ಸಭೆ ಮಾಡಿದ್ವಿ. ಅದರ ಎರಡು ಮೂರು ದಿನ ಮೊದಲೇ ಮಾನ್ಯ ಸಂಸದರು ಹೇಳಿದರು, ಜನವರಿ ಹದಿನೈದಕ್ಕೆ ಅದನ್ನು ಬಿಟ್ಟು ಕೊಡ್ತೇವೆ, ಮುಗಿಸ್ತೇವೆ ಅಂತ ಹೇಳಿದರು. ಇವರಿಗೆಲ್ಲ ಮಾನ ಮರ್ಯಾದೆ ಇಲ್ಲ, ಜವಾಬ್ದಾರಿ ಎಂಬುದು ಅದರ ಮೊದಲೇ ಇಲ್ಲ. ಇವತ್ತು ಉಡುಪಿ ನಗರ, ಇಡೀ ಉಡುಪಿ ನಗರದ ಆರ್ಥಿಕತೆಗೆ ಏನು ಹೊಡೆತ ಕೊಡ್ತಾ ಇದೆ ಹೇಳಿದರೆ, ಸಿಕ್ಕಿ ಸಿಕ್ಕಿದಲ್ಲಿ ರಸ್ತೆ ಅಗೀತಾ ಇದ್ದಾರೆ, ಯಾವುದೇ ಸುರಕ್ಷತಾ ಕ್ರಮಗಳಿಲ್ಲ, ಸಾರ್ವಜನಿಕರ ಜೀವವೂ ಅಪಾಯ, ಅಲ್ಲಿ ಕೆಲಸ ಮಾಡುವಂಥ ಏನು ಹೇಳ್ತಾರೆ ಲೇಬರ್ಸ್, ಕಾರ್ಮಿಕರ ಜೀವಕ್ಕೂ ಅಲ್ಲಿ ಅಪಾಯ ಇದೆ. ನಾನು ಮೊನ್ನೆ ಸಂತೆಕಟ್ಟೆಯಲ್ಲಿ ನೋಡಿದೆ, ಅಪಾಯಕಾರಿ ದೃಶ್ಯ. ಎಸ್ ಪಿ ಅವರಿಗೆ ಫೋನ್ ಮಾಡಿದೆ ನಾನು. ಯಾರೋ ಒಬ್ಬರು ಬಸ್ನವರು ಬ್ಲಾಕ್ ಆಗಿದೆ ಹೇಳಿ ಆ ಮಣ್ಣಿನ ರಾಶಿ ಮೇಲೆ ವೆಹಿಕಲ್ ಬಿಟ್ಟರು, ಎಲ್ಲರೂ ಹೋಗ್ತಾ ಇದ್ದಾರೆ. ಅದು ಅದು ಬಿದ್ದರೆ ಒಂದು ಐವತ್ತು ಜನ ಸಾಯ್ತಿದ್ರು ಆ ದಿನ. ಇಲ್ಲಿ ಅಂಬಲ್ಪಾಡಿಯಲ್ಲಿ ಮೊನ್ನೆ ಒಂದು ಕಾರ್ ಬಿದ್ದಾಯಿತು. ಅಲ್ಲಿ ಅಂಡರ್ ಪಾಸ್ ಅಂತೆ, ಒಂದು ಕಡೆ ಫ್ಲೈಓವರ್ ಅಂತೆ. ಅಲ್ಲಿ ಆದಿ ಉಡುಪಿಯನ್ನು ಅರ್ಧಂಬರ್ಧ ಅಗಲ ಮಾಡಿ ಅದು ಇನ್ನು ಮುಂದೆ ಇದೇ ಆಗಲಿಲ್ಲ, ಇನ್ನು ಅದನ್ನು ಸ್ವಾಧೀನಪಡಿಸಿಕೊಳ್ಳುವ ಪ್ರಕ್ರಿಯೆಯೂ ಆಗಲಿಲ್ಲ. ಇಲ್ಲಿ ಒಂದು ಮೂರು ವರ್ಷ ಹಿಂದೆ ನಾನೇ ಬುಲ್ಡೋಸರ್ನ ಎದುರು ಮಲಗಿ ಪ್ರತಿಭಟನೆ ಮಾಡಿದ್ದೆ ಪರ್ಕಳದಲ್ಲಿ. ನಾನಂದರೆ ನಾನು ಮತ್ತೆ ತುಂಬ ಜನ ಬಂದಿದ್ದರು. ಆಗ ರಘುಪತಿ ಭಟ್ ಮತ್ತು ಮಹೇಶ್ ಠಾಕೂರ್ ಹೇಳಿದರು, ಮೂವತ್ತು ದಿನದಲ್ಲಿ ಕಂಪನ್ಸೇಷನ್ ಕೊಡ್ತೇವೆ ಹೇಳಿ. ಅದೀಗ ಕೇಳಿದರೆ ಕೋರ್ಟಲ್ಲುಂಟು ಹೇಳ್ತಾರೆ. ಕೋರ್ಟಲ್ಲಿ ಹೋಗಿ ಸರಿಯಾಗಿ ವಾದ ಮಾಡಿ ಆ ಕೆಲಸ ಮುಂದೆ ಹೋಗುವಾಗೆ ಮಾಡುವ ಜವಾಬ್ದಾರಿ ಯಾರಿಗಿರುವುದು? ಇವತ್ತಿನ ದಿನಕ್ಕಿರುವುದು ಯಶ್ಪಾಲ್ ಸುವರ್ಣ ಮತ್ತು ಶ್ರೀನಿವಾಸ್ ಪೂಜಾರಿಗೆ, ಅಮೃತ್ ಶೆಣೈಗಲ್ಲ ಅಥವಾ ನನ್ನಂಥ ನಾಗರಿಕರಿಗಲ್ಲ.
ನಮಗೆ ನಮ್ಮದೇ ಆದಂಥ ಕೆಲಸಗಳಿರುತ್ತೆ. ಆದರೆ ನಾವು ದಿನನಿತ್ಯ ಈ ಸಾವು ನೋವುಗಳನ್ನು ನೋಡಲಿಕ್ಕಾಗದೆ ಒಂದು ಹಂತದ ಹೋರಾಟ ಮಾಡಿದ್ದೇವೆ. ಮತ್ತು ಈ ಚಾನೆಲ್ ಮುಖಾಂತರ ನಾನು ಸಾರ್ವಜನಿಕರಿಗೆ ಹೇಳ್ತೇನೆ, ನಾವೊಂದು ತೀರ್ಮಾನ ಮಾಡಿದ್ದೇವೆ. ಇವತ್ತು ಇಡೀ ಉಡುಪಿ ನಗರದಲ್ಲಿ ನಾಲ್ಕು ಕಡೆ ಜನಜೀವನ ಅಸ್ತವ್ಯಸ್ತ ಆಗಿ ಟ್ರಾಫಿಕ್ ಬ್ಲಾಕ್. ಮಣಿಪಾಲದಿಂದ ಇಲ್ಲಿ ಕರಾವಳಿಗೆ ಬರಬೇಕಾದ್ರೆ ಒಂದು ಗಂಟೆ ಆಗ್ತದೆ, ಫೋರ್ ಲೇನ್ ಇದ್ದೂ ಕೂಡ. ಯಾಕಂದರೆ ಎಲ್ಲ ಕಡೆ ಬ್ಲಾಕ್, ಸರಿಯಾದ ವ್ಯವಸ್ಥೆಗಳಿಲ್ಲ. ಅದಕ್ಕೆ ಕಾರಣ ಪರ್ಕಳದಿಂದ ಶುರು ಆದರೆ ಇಂದ್ರಾಳಿ ಮತ್ತು ನೆಕ್ಸ್ಟ್ ಇಲ್ಲಿ ಅಂಬಲ್ಪಾಡಿ ಜಂಕ್ಷನು, ಮತ್ತು ಅಲ್ಲಿ ಆದಿ ಉಡುಪಿ ರಸ್ತೆ, ಈಚೆ ಕಡೆ ಸಂತೆಕಟ್ಟೆ ಕೂಡ. ಸೊ ನಾವು ನಮ್ಮದು ಏನು ಸಮಿತಿ ಇತ್ತು, ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಹೋರಾಟ ಸಮಿತಿ ಅಂತಿತ್ತು, ಅದನ್ನು ನಾಡ್ದು ಈಗ ನಾವು ಅದನ್ನು ಉಡುಪಿ ನಗರ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಅಂತ ಮಾಡಿ, ನಾನು ಇದನ್ನು ನೋಡುವ ವಿಶೇಷವಾಗಿ ಸಂತೆಕಟ್ಟೆಯ ಜನರು, ಹೋರಾಟಗಾರರು, ಆದಿ ಉಡುಪಿ ಮಲ್ಪೆ ಕಡೆಯವರು, ಅಂಬಲ್ಪಾಡಿ ಕಡೆಯವರು ಮತ್ತು ಪರ್ಕಳದವರು ನಮ್ಮ ಸಮಿತಿಗೆ ಸೇರ್ ಸೇರಬೇಕು. ನಮ್ಮ ಕಾರ್ಯಕ್ರಮದ ಬಗ್ಗೆ ನಾವು ಪತ್ರಿಕಾಗೋಷ್ಠಿಗಳನ್ನು ಮಾಡ್ತೇವೆ, ನಮಗೆ ಶಕ್ತಿ ಕೊಡಬೇಕು. ಅಂದರೆ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಬರಬೇಕು. ಈ ಬಿಸಿ ರೈಲ್ವೆ ಸಚಿವರಿಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿಯ ಸಚಿವರಿಗೆ ತನಕ ಮುಟ್ಟಬೇಕು. ಮೊದಲು ಶ್ರೀನಿವಾಸ್ ಪೂಜಾರಿಗೆ ಬಿಸಿ ತಟ್ಟಬೇಕು. ಸುಮ್ಮನೆ ಬ್ಲಫ್ ಮಾಡೋದು, ಶೋಭಾ ಕರಂದ್ಲಾಜೆ ಹತ್ತು ವರ್ಷ ಮಾಡಿದ್ದು, ಬರೀ ರೈಲು ಬಿಡೋದು ಆಗ್ತದೆ. ಯಶ್ಪಾಲ್ ಕೂಡ ಅದನ್ನೇ ಮಾಡಿದ್ದು, ಅಲ್ಲಿ ಧಾರವಾಡದಲ್ಲಿ ಆಯಿತು, ಇಲ್ಲೇ ಆಯಿತು, ಹತ್ತು ದಿನದಲ್ಲಿ ಬರ್ತದೆ ಹೇಳ್ತಾರೆ. ಎಲ್ಲಿ ಉಂಟು ಈಗ ಜನವರಿ ಹದಿನೈದಕ್ಕಿರುವುದು ಇನ್ನು ನನ್ನ ಪ್ರಕಾರ ಏಳು ದಿನ. ಅದನ್ನು ನಾವೇ ಬೇಕಾದ್ರೆ ಹೋಗಿ ದೂಡಿ ಇಡ್ತೇವೆ. ಅಲ್ಲೇನೋ ಎಷ್ಟು ದೊಡ್ಡದು ಮಾಡಿದಾರಲ್ಲ, ನಮ್ಮ ಹತ್ರ ಜನ ಇದ್ದಾರೆ, ಬರಲಿ, ಯಶ್ಪಾಲ್ ಬರಲಿ, ಶ್ರೀನಿವಾಸ್ ಪೂಜಾರರು ಬರಲಿ, ಶೋಭಕ್ಕನೂ ಬರಲಿ, ಎಲ್ಲ ಎಲ್ಲ ಒಳ್ಳೆ ಒಟ್ಟಿಗೆ ಸೇರಿ ಉಡುಪಿಯನ್ನು ಡೆವಲಪ್ ಮಾಡುವ. ಅದನ್ನು ಹಾಗೆ ತಂದಿಟ್ಟರು. ಮತ್ತೊಂದು I wash, ಇದು I wash ಅಂದರೆ ಕಣ್ಣಿಗೆ ಮಣ್ಣು ಹಾಕುವ ತಂತ್ರ. ನಾವೇನೋ ಜೋರು ಗಲಾಟೆ ಮಾಡಿದ್ಕೊಂಡು ನಮ್ಮನ್ನು ಕೂಲ್ ಡೌನ್ ಮಾಡಲಿಕ್ಕೆ ಏನೋ ಒಂದು ಬಂದು ಮಾತಾಡೋದು, ಇನ್ಸ್ಪೆಕ್ಷನ್ ಮಾಡಿದಾಗೆ ಮಾಡೋದು, ಏನೋ ತಂದು ಇಡುವುದಲ್ಲಿ. ಅದು ಭಾಳ ಬ್ಯೂಟಿಫುಲ್ ಉಂಟು. ನಾನು ಕೋಲ್ಕತ್ತಾದಲ್ಲಿ ಹೌರಾ ಬ್ರಿಡ್ಜ್ ನೋಡಿದ್ದೆ, ಹಾಗೆ ಅದು ಮೇಲಿಂದಲೇ ಹೋಗ್ತದಂತೆ. ಇಲ್ಲಿ ಕೆಳಗಡೆ ಎಂಥದ್ದು ರೆಡಿ ಆಗಲಿಲ್ಲ, ಅಲ್ಲಿ ಅಲ್ಲಿ ಕೆಳಗಡೆ ಇಡಲಿಕ್ಕೆ ಪಿಲ್ಲರ್ಸ್ ಇಲ್ಲ, ಏನೂ ಇಲ್ಲ. ಅಲ್ಲ, what is this nonsense? ಇದಕ್ಕೊಂದು ಎಂಡ್ ಇಲ್ವಾ? ನಮ್ಮ ಮನೆಯವರು ಅಥವಾ ನೀವು ನೋಡ್ತಾ ಇರೋರು ಗೊತ್ತಿಲ್ಲ, ನಿಮ್ಮ ನಮ್ಮ ಮನೆಯವರು ಸತ್ತರೆ ನಮಗೆ ನೋವಾಗ್ತದೆ. ಅಲ್ಲಿ ಸತ್ತವರಿಗೂ ಯಾರೋ ಮನೆಯವರು ಇರ್ತಾರೆ, they may be the bread winners. ಆ ಮನೆಗೆ ಜಿ ಏಕ ವ್ಯಕ್ತಿ ಅವರು ಆದಾಯ ತರುವ ಮೂಲ ಆಗಿರ್ಬೋದು, ಅಥವಾ ಅವರೇ ಒಂದು ಬೆನ್ನೆಲುಬಾಗಿರ್ಬೋದು, ಸಣ್ಣ ಮಕ್ಕಳಿರ್ಬೋದು, ಅಥವಾ ವೃದ್ಧ ತಂದೆ ತಾಯಿ ಇರ್ಬೋದು. ಅದು ಅಂಥವರ ಮನೆಗೆ ಯಾರು ಪರಿಹಾರ ಕೊಡ್ತಾರೆ? ನಮ್ಮ ದೇಶದಲ್ಲಿ ಅಂಥ ವ್ಯವಸ್ಥೆ ಇದೆಯಾ? ಎಲ್ಲ ಕಡೆ ಕೆಲಸ ಆಗುವಾಗ ಸಾಯೋದು ಮಾಮೂಲಾಗಿದೆ. ಅದು ಯಾರು ಕಾಮಗಾರಿ, ಯಾರು ಕಾಂಟ್ರಾಕ್ಟ್ರು, ಎಷ್ಟು ಕೋಟಿಯ ಗುತ್ತಿಗೆ, ಯಾಕೆ ವಿಳಂಬ ಆಯಿತು, ಇದನ್ನೆಲ್ಲ ಹೇಳಬೇಕಲ್ಲ ಶ್ರೀನಿವಾಸ್ ಪೂಜಾರಿ ಅವರು. ಎಂಥದ್ದು ಹೇಳುವುದಿಲ್ಲ, ಡೇಟ್ ಕೊಡ್ತಾರೆ, ಹೋಗ್ತಾರೆ. ಪಬ್ಲಿಕ್ ಮನಿ ಅದು, ಪಬ್ಲಿಕ್ ಪ್ರಾಪರ್ಟಿ ಅದು.
ಶ್ರೀನಿವಾಸ್ ಪೂಜಾರಿ ಅವರಿಗೆ ನಾನು ವಿಶೇಷವಾಗಿ ಹೇಳ್ತೇನೆ, ನೀವು ಹದಿನೈದರ ಒಳಗೆ ಮಾಡಿ, ನನಗೆ ಗೊತ್ತಿಲ್ಲ ಅದರ ಟೆಕ್ನಾಲಜಿ ಸೀರಿಯಸ್ಲಿ, ಇನ್ನು ಏಳು ದಿನದಲ್ಲಿ ಅದನ್ನು ದೂಡಿ ತಂದು ಇಡ್ತೀರ, ಎಂತಾದರೂ ಮಾಡಿ ಮಾಡಿ, ನಮ್ಮದು ಟೈಮ್, ಎನರ್ಜಿ ಆ್ಯಂಡ್ ಮನಿ ಉಳೀತದೆ. ನೀವು ಮಾಡಿಲ್ಲ ಅಂದರೆ ಜನವರಿ ಮೂವತ್ತಕ್ಕೆ ನಾವು ಏನು ಮಾಡ್ತಿದ್ದೇವೆ ಇಡೀ ಉಡುಪಿ ನೋಡ್ತದೆ, ಈ ಮಾಧ್ಯಮಗಳ ಮೂಲಕ ಇಡೀ ದೇಶ ನೋಡ್ತದೆ. ನಮಗೆ ಗೊತ್ತುಂಟು ಹೆದ್ದಾರಿ ಸಚಿವರನ್ನ ಅಲ್ಲಿ ಕರ್ಕೊಂಡು ಬರೋದು ಹೇಗೆ ಹೇಳಿ ನಮ್ಗೆ ಗೊತ್ತುಂಟು. ನಾವು ಪಬ್ಲಿಕ್, ನಾವು ಕಟ್ಟುವ ತೆರಿಗೆಯಿಂದ ನೀವೆಲ್ಲ ನಿಮಗೆಲ್ಲ ಕಾರು ಇನ್ನಿತರ ಸೌಲಭ್ಯಗಳು ಸಿಗೋದು. ಸಂಸದರು ನೋಡ್ತಾ ಇದ್ದೀರೇಳಿ ನಾನು ಭಾವಿಸ್ತೇನೆ. ನಾವು ಜನವರಿ ಮೂವತ್ತಕ್ಕೆ ನಾವು ಡೆಡ್ಲೈನ್ ಕೊಟ್ಟಿದ್ದೇವೆ. ಎಲ್ಲಿಯಾದರೂ ಫಾರ್ ಸಮ್ ವ್ಯಾಲಿಡ್ ರೀಸನ್ಸ್ ನಿಮ್ಮ ಡೆಡ್ಲೈನಿಂದ ನಿಮಗೆ ಆಗದಿದ್ದರೆ ನಾವು ಫಿಫ್ಟೀನ್ ಡೇಸ್ ನಿಮಗೆ ಗ್ರೇಸ್ ಪೀರಿಯಡ್ ಕೊಟ್ಟಿದ್ದೇವೆ. ಅಂದರೆ ಜನವರಿ ಮೂವತ್ತರ ತನಕ ನಿಮಗೆ ಅವಕಾಶ ಕೊಟ್ಟಿದ್ದೇವೆ. ರಾತ್ರಿ ಹಗಲು ಕೆಲಸ ಮಾಡಿಸಿ, ಬೇರೆ ಎಲ್ಲ ಮತ್ತೆ ನೋಡುವ. ನೀವೆಲ್ಲೆಲ್ಲ ಬೇರೆ ಎಲ್ಲ ಇಡೀ ಕ್ಷೇತ್ರದಲ್ಲಿ ಏನಾದರೂ ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ವಿತ್ ಡ್ಯೂ ರೆಸ್ಪೆಕ್ಟ್ ಅದು ಗಂಭೀರ ಇರ್ಬೋದು, ಬಟ್ ಇದು ಭಾಳ ಗಂಭೀರ ಸರ್. ಉಡುಪಿಯಿಂದ ಮಣಿಪಾಲಕ್ಕೆ ಜಾಬಿಗೆ ಹೋಗುವವರು ಅಥವಾ ಸುಮ್ಮನೆ ಕಾಲೇಜಿಗೆ ಹೋಗೋರು ಒಂದು ವರ್ಗ ಆದರೆ, ಹಾರ್ಟ್ ಅಟ್ಯಾಕ್ ಆಗಿಯೋ, ಬೆಂಕಿ ಬಿದ್ದೋ, ಸಡನ್ನಾಗಿ ಏನೋ ಅಪಘಾತ ಆಗಿಯೋ ಎಲ್ಲೆಲ್ಲಿಂದಲೋ ಕೆ ಎಮ್ ಸಿಗೆ ಹೋಗ್ತಾರೆ. It's a world famous hospital. ಆ ಹಾಸ್ಪಿಟ್ಲಿಗೆ ಹೋಗುವವರಿಗೂ ದಾರಿಯಲ್ಲಿ ಹತ್ತು ಹತ್ತು ನಿಮಿಷ ಅರ್ಧ ಗಂಟೆ ನಿಲ್ಲಿಸಿ ಎಷ್ಟು ಜನ ಸತ್ತಿದ್ದಾರೆ ದೇವರಿಗೆ ಗೊತ್ತು. ನಾನೇ ಎಷ್ಟೋ ಗಾಯಾಳುಗಳನ್ನು ಹಿಡ್ಕೊಂಡು ಹೋಗಿದ್ದೇನೆ ಅದೇ ಭಾಗದಲ್ಲಿ. ಅಲ್ಲೇ ಆಕ್ಸಿಡೆಂಟ್ ಆಗ್ತದೆ, ಬೇರೆ ಕಡೆ ಆಕ್ಸಿಡೆಂಟ್ ಆಗುವಾಗ ಡಾಕ್ಟ್ರು ಹೇಳಿದ್ದುಂಟು, ಇನ್ನೂ ಸ್ವಲ್ಪ ಲೇಟ್ ಆದರೆ ಸ್ಯಾಚುರೇಷನ್ ಡ್ರಾಪ್ ಆಗ್ತಿತ್ತು, ಶೆಣೈಯವರೇ ಸಾಯ್ತಿದ್ರು ಹೇಳಿ. ಅಂದರೆ ಇಂಥ ಎಕ್ಸ್ಪೀರಿಯನ್ಸು ತುಂಬ ಜನರಿಗೆ ಇರ್ತದೆ. ಇವರದೆಲ್ಲ ಸಾವಿಗೆ ಯಾರು ಹೊಣೆ ಶ್ರೀನಿವಾಸ್ ಪೂಜಾರ್ರೆ? ನಿಮ್ಮ ಶೋಭಕ್ಕ ಸೀದಾ ಬೆಂಗಳೂರು ಹೋದ್ರಲ್ವಾ, what was the reason? ಯಾವ ಕಾರಣಕ್ಕೆ ಇಲ್ಲಿ ನಿಲ್ಲಿಲ್ಲ ಅವರು? ನೀವೆಲ್ಲ ಹೇಳ್ತೀರಿ ಭಾಳ ಕೆಲಸ ಮಾಡಿದ್ದೀರಿ, ಭಾಳ ಅಭಿವೃದ್ಧಿ ಮಾಡಿದ್ದೀರಿ ಹೇಳಿ. ಹಾಗಿರುವಾಗ ನೀವು ಯಾಕೆ ಅವರನ್ನು ಬೆಂಗಳೂರಿಗೆ ಕಳಿಸಿದ್ರಿ ಹೇಳಿ ಎಲ್ಲಿಯಾದರೂ ಒಂದು ಕಡೆ ಹೇಳಿದ್ದೀರಾ? ನಿಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾರಾ? ನೀವು ನೀವು ಹೇಳಿದ್ದೀರಾ? ಅವ್ರು ಹೇಳಿದಾರಾ? ನಾಳೆ ನೀವು ಹೋದರೆ ಇನ್ನೊಂದು ಐದು ವರ್ಷ ಇನ್ನೊಬ್ರು ಯಾರೋ ಬರ್ತಾರೆ. ಸದಾನಂದ ಗೌಡರು ಹೋದರು. ಇಲ್ಲಿ ನಾನು ಪೊಲಿಟಿಕ್ಸ್ ಮಾತಾಡ್ತಾ ಇಲ್ಲ. ಸಂಸದರು ಕೆಲಸ ಮಾಡೋದಿಲ್ಲ, ಬೇರೆ ಕಡೆ ಹೋಗ್ತಾರೆ, ಇನ್ಯಾವುದೋ ಒಂದು ನಾಮಸ್ಮರಣೆಯಿಂದ ಗೆಲ್ತಾರೆ, ಧರ್ಮದ ಹೆಸರಲ್ಲಿ ಗೆಲ್ತಾರೆ, ಇಲ್ಲ ಮೋದಿಯವರ ಹೆಸರಲ್ಲಿ ಗೆಲ್ತಾರೆ. ಇದೆಲ್ಲ ಎಷ್ಟು ವರ್ಷ ಮಾಡ್ತೀರಿ ನೀವು? ಎಷ್ಟು ವರ್ಷ ನಿಮ್ಮದು ನಡೀತದೆ ನಾವು ನೋಡ್ತೇವೆ. ನಮಗೆ ಯಾವುದೇ ರೀತಿಯ ಅಧಿಕೃತ ಅಧಿಕಾರ ಬೇಕೇಳಿಲ್ಲ, ಜನಪರ ಕೆಲಸ ಮಾಡ್ತೇವೆ. ಇವತ್ತು ನಾವು ನ ಸಾರ್ವಜನಿಕರು ಒಟ್ಟಾಗಿ ದೊಡ್ಡ ಸಮಿತಿ ಮಾಡಿ ಶ್ರೀನಿವಾಸ್ ಪೂಜಾರಿಗೆ ಮತ್ತು ಅವರ ಮೇಲೆ ಯಾರು ಹೊಣೆಗಾರರಿದ್ದಾರೆ, ಕಾಂಟ್ರಾಕ್ಟರ್ ಯಾರಿದ್ದಾರೆ, ಅವರು ಎಲ್ಲರಿಗೂ ಕೂಡ ಬಿಸಿ ಮುಟ್ಟಿಸೋ ಕೆಲಸ ಮಾಡ್ತೇವೆ. ವಿಶೇಷವಾಗಿ ಈ ಮಾಧ್ಯಮಕ್ಕೆ ಧನ್ಯವಾದ.
ಇಂದ್ರಾಳಿ ರೈಲ್ವೆ ಬ್ರಿಡ್ಜಿನ ಬಗ್ಗೆ ಬಹುಶಃ ಈಗಾಗಲೇ ಜಿಲ್ಲಾಡಳಿತ ಮತ್ತು ನಾವೇನು ಲ ಕಳೆದ ಬಾರಿ ಈ ಬಗ್ಗೆ ಹೋರಾಟವನ್ನು ಮಾಡಿತ್ತು, ಜನವರಿ ಹದಿನೈದಕ್ಕೆ ಅಂತಿಮ ಗಡುವನ್ನು ನೀಡಿ ಈ ಕಾಮಗಾರಿಯನ್ನು ಮುಗಿಸಿಕೊಡ್ತೇವೆ ಅಂತೇಳಿ ಒಂದು ಆಶ್ವಾಸನೆಯನ್ನು ನಮಗೂ ಹಾಗೂ ಉಡುಪಿಯ ಜನರಿಗೆ ನೀಡಿರುತ್ತಾರೆ ಉಡುಪಿಯ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು. ಬಹುಶಃ ಇವತ್ತು ಜನವರಿ ಎಂಟು. ಬಹುಶಃ ನಾನು ನಿನ್ನೆ ಮೊನ್ನೆ ನಮಗೆ ಮಾಹಿತಿ ತಿಳಿಯಿತು, ಜನವರಿ ಹದಿನೈದು ಈ ಕಾಮಗಾರಿ ಮುಗಿಯುವುದಿಲ್ಲ, ಬಹುಶಃ ಇನ್ನು ಯಾವಾಗ ಮುಗೀತದೆ ಅಂತೇಳಿ ಗೊತ್ತಿಲ್ಲ ಎಂಬ ಒಂದು ಮಾಹಿತಿ ನಮಗೆ ಲಭಿಸಿದೆ. ಇವತ್ತು ನಾನು ಅದರ ಬಗ್ಗೆ ಸ್ವಲ್ಪ ವಿವರವನ್ನು ಪಡೆದಾಗ ಬಹುಶಃ ಅದು ಇನ್ನೂ ಅವರ ಏನು ವೆಲ್ಡಿಂಗ್ ಕಾಮಗಾರಿ ಪೂರ್ತಿಯಾಗಿಲ್ಲ. ಆ ವೆಲ್ಡಿಂಗ್ ಕಾಮಗಾರಿ ಪೂರ್ತಿಯಾದ ನಂತರ ಅದಕ್ಕೆ ರೋಡ್ಸ್ ಆ್ಯಂಡ್ ಡೆವಲಪ್ಮೆಂಟ್ನ ಒಂದು ಸೇಫ್ಟಿ ಅವರು ಏನಿದ್ದಾರೆ ಅವರು ಬಂದು ಅದನ್ನು ಪರಿಶೀಲನೆ ಮಾಡಿ ಅವರು ಸರ್ಟಿಫೈ ಕೊಟ್ಟ ನಂತರ ಇದನ್ನು ಲಾಂಚ್ ಮಾಡಲಿಕ್ಕೆ, ಅಂದರೆ ಅದನ್ನು ಕುಳಿತುಕೊಳ್ಳಿಸುವಂಥ ಒಂದು ಕೆಲಸ ಆ ನಂತರ ಪ್ರಾರಂಭ ಆಗಿದ್ದ ಬೇಕೆಂದ ಮಾಹಿತಿ ಇವತ್ತು ನನಗೆ ಸಿಕ್ಕಿದೆ. ಏನಿವತ್ತು ಒಬ್ಬರು ಏನಾದರ ಟೆಸ್ಟಿಂಗ್ ಅವರು ಬಂದಿದ್ದರು, ಈಗ ತಾನೇ ನಮಗೆ ಅವರು ಅವರನ್ನು ಭೇಟಿಯಾದೆ. ಅವರ ಪ್ರಕಾರ ಆ ಏನು ಇವತ್ತು ನಾವು ಅದನ್ನು ಪರಿಶೀಲನೆಗೆ ಬಂದಿದ್ದೇವೆ, ಅದರ ಅದರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಅದನ್ನು ರೆಕ್ಟಿಫಿಕೇಷನ್ ಮಾಡಿ ಪುನಃ ಸರಿಪಡಿಸಿ ಆ ನಂತರ ನಾವು ಅದಕ್ಕೆ ಸೇಫ್ಟಿ ಸರ್ಟಿಫಿಕೇನು ಸರ್ಟಿಫಿಕೇಟನ್ನು ಕೊಡಬೇಕು, ಆ ನಂತರವೇ ಅದನ್ನು ಲಾಂಚ್ ಮಾಡಲಿಕ್ಕೆ ನಾವು ಪರ್ಮಿಷನ್ ಕೊಡೋದೆಂಬ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಬಹುಶಃ ಈ ಹಿನ್ನೆಲೆಯಲ್ಲಿ ನನಗೆ ತಿಳಿದಂತೆ ಬಹುಶಃ ಇನ್ನೂ ಕನಿಷ್ಠ ಮೂರರಿಂದ ನಾಲ್ಕು ತಿಂಗಳು ಬೇಕಾಗ್ಬೋದು, ಅಥವಾ ಕನಿಷ್ಠ ಮೂರು ತಿಂಗಳಾದರೂ ಈ ಒಂದು ಕಾಮಗಾರಿ ಪೂರ್ಣಗೊಳಿಸಲಿಕ್ಕೆ ಬೇಕಾಗಬೇಡಿ ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದರೆ ಆ ಗರ್ಡರನ್ನು ಲಾಂಚ್ ಮಾಡುವುದು ದೊಡ್ಡ ಸಾಹಸ. ನಾನಿವತ್ತು ಡ್ರಾಯಿಂಗನ್ನು ಕೂಡ ಅವರು ನನಗೆ ತೋರಿಸಿದರು. ಆ ಡ್ರಾಯಿಂಗ್ ಪ್ರಕಾರ ಅವರು ಆ ರೈಲ್ವೆ ಟ್ರ್ಯಾಕಿನ ಆ ಕಡೆ ಈ ಕಡೆ ಪಿಲ್ಲರನ್ನು ಹಾಕಿ ದಿವಸಕ್ಕೆ ಒಂದು ಅರ್ಧ ಫೀಟ್ ಆ ರೀತಿ ಮೂವ್ಮೆಂಟ್ ಮಾಡಿ ಕೂಚುಕಳಿಸುವ ಒಂದು ಮೆಥಡನ್ನು ಅವರು ಏನು ಇವತ್ತು ಫಾಲೋ ಮಾಡ್ತಿದ್ದಾರೆ. ಇದೊಂದು ದೊಡ್ಡ ಸಾಹಸದ ಕೆಲಸ. ಬಟ್ ಅದನ್ನು ಅವರು ಭಾಳ ಒಂದು ಜವಾಬ್ದಾರಿಯಿಂದ ಮಾಡಿದರೂ ಕೂಡ ಇನ್ನು ಕನಿಷ್ಠ ಲಾಂಚ್ ಆಗಲಿಕ್ಕೆ ಒಂದೊಂದು ಒಂದೂವರೆ ಎರಡು ತಿಂಗಳು ಬೇಕಾಗ್ಬೋದು. ಆ ನಂತರ ಅದರ ಮೇಲೆ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಬೇಕಾಗಿದೆ, ಅದಕ್ಕೆ ಪುನಃ ಸ್ವಲ್ಪ ಸಮಯ ತಾಗ್ಬೋದು. ಬಹುಶಃ ಒಟ್ಟಾರೆ ಈಗಿನ ಒಂದು ಸ್ಪೀಡಲ್ಲಿ ಹೋದರೂ ಕೂಡ ಇನ್ನೊಂದು ಎರಡು ಮೂರು ತಿಂಗಳು, ಕನಿಷ್ಠ ಮೂರು ತಿಂಗಳು ಬೇಕಾಗ್ಬೋದು ಅಂತೇಳಿ ಅವರೇ ಹೇಳ್ತಾರೆ. ಬಹುಶಃ ಏನಂತ ಗೊತ್ತಿಲ್ಲ, ಅದರ ಮೊದಲು ಆದರೆ ನಮಗೆ ಭಾಳ ಸಂತೋಷ. ಬಹುಶಃ ಯಾಕೆ ಇದಕ್ಕೆ ಇಷ್ಟು ಡಿಲೇ ಮಾಡಿದ್ರು ಅಂತೇಳಿ ಗೊತ್ತಿಲ್ಲ. ನಾನೀಗ ದಿನಂಪ್ರತಿ ನೋಡ್ತಿದ್ದೇನೆ, ಅಲ್ಲಿ ಕೇವಲ ಒಂದು ಮೂರು ನಾಲ್ಕು ಜನ ಮಾತ್ರ ಕೆಲಸ ಮಾಡ್ತಿದ್ದಾರೆ. ಇದನ್ನು ನಾನು ಈ ಹಿಂದೆ ಕೂಡ ನಾವು ಪ್ರತಿಭಟನೆಯಲ್ಲಿ ಹೇಳಿತ್ತು, ಇದನ್ನು ನಾವು ರಾತ್ರಿ ಹಗಲನ್ನು ಹೇಳಿದೆ. ಯಾಕಂತ ಹೇಳಿದರೆ ಇದು ಬಹಳಷ್ಟು ಪ್ರಮುಖವಾದ ಒಂದು ಹೆದ್ದಾರಿ, ದಿನಕ್ಕೆ ಸಾವಿರಾರು ವಾಹನಗಳು ಜನಸಂಚಾರ ಆಗುವಂಥ ರಸ್ತೆ. ಇದನ್ನು ಆದ್ಯತೆಯ ಮೇಲೆ ಮಾಡಬೇಕಿತ್ತು. ಆದರೆ ಕುಂಟುತ್ತಾ ಒಂದು ಮೂರ್ನಾಲ್ಕು ಜನ ಕಾ ಕಾರ್ಮಿಕರನ್ನು ಹಿಡ್ಕೊಂಡು ಈ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇದಕ್ಕೆ ಯಾರು ಕಾರಣ ಏನಂತ ನಾನು ಇವತ್ತು ಹೇಳಲಿಕ್ಕೆ ಹೋಗುವುದಿಲ್ಲ. ಒಟ್ಟಾರೆಯಾಗಿ ಸಂಪೂರ್ಣ ಇವತ್ತು ವೈಫಲ್ಯ ನಮ್ಮ ಏನು ಸಂಸದರಿರ್ಬೋದು, ಶಾಸಕರಿರ್ಬೋದು, ಅಥವಾ ಜಿಲ್ಲಾಡಳಿತದ ಪಾತ್ರ ಎಷ್ಟು ಅಂತ ಗೊತ್ತಿಲ್ಲ, ಅಥವಾ ನ್ಯಾಷನಲ್ ಅಥಾರಿಟಿ ಆಫ್ ರೋಡ್ಸ್ ಅಂದರೆ ಹೈವೇ ಅವರ ಒಂದು ಅಧಿಕಾರಿಗಳ ಬೇಜವಾಬ್ದಾರಿ ಖಂಡಿತ ಇದೆ ಇದರಲ್ಲಿ.
ಅಂದ್ರೆ ಜಿಲ್ಲಾಡಳಿತ ಇತ್ತೀಚೆಗಷ್ಟೇ ಕಪ್ಪು ಪಟ್ಟಿಗೆ ಸೇರಿಸಿರುವಂತದ್ದು, ಇವರು ಏನು ಗುತ್ತಿಗೆದಾರರಿದ್ದಾರೆ ಅದು.
ಅಲ್ಲ, ಜಿಲ್ಲಾಡಳಿತ ಕಪ್ಪು ಪಟ್ಟಿಗೆ ಸೇರಿಸುವುದು ಅದು ಇಂಜಿನಿಯರ್ಸ್ನವರ ಒಂದು ರಿಪೋರ್ಟ್ ಮೇಲೆ ಅದೊಂದು ಬೇರೆ ಪ್ರಕ್ರಿಯೆ. ಕಪ್ಪು ಪಟ್ಟಿ ಸೇರಿಸೋದು ಬಿಡೋದು ಬೇರೆ ವಿಚಾರ, ಅದು ಕಾಂಟ್ರಾಕ್ಟ್ರಿಗೆ ಒಂದು ಪನಿಷ್ಮೆಂಟ್ ಆಗ್ಬೋದು. ಬಟ್ ನಮಗೆ ಇಲ್ಲಿ ಕಾಮಗಾರಿ ಯಾವಾಗ ಮುಗಿತದೆ ಅಂತೇಳಿ ಕಪ್ಪು ಪಟ್ಟಿಗೆ ಸೇರಿಸಿದ ಕೂಡಲೇ ಅವನು ಕಾಮಗಾರಿ ಮುಗಿಯೋದಿಲ್ಲ. ಇವರು ಕಾಮಗಾರಿ ಮುಗಿಸಲಿಕ್ಕೆ ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ಅದು ಮುಖ್ಯ. ಇವತ್ತು ಕಪ್ಪು ಪಟ್ಟಿ ಕೊಡಿದ್ರೆ ಅವನಿಗೆ ಅವನ ತಗೊಂಡ್ಕೊಂಡಿದ್ದಾನೆ, ತಪ್ಪಿ ಬಿದ್ದಿದ್ದಾನೆ, ಗುತ್ತಿಗೆದಾರರು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿರ್ಬೋದು, ಅವನಿಗೆ ಈಗಾಗಲೇ ಬೇಕಾದಷ್ಟು ನಷ್ಟಗಳು ಆಗಿರ್ಬೋದು ನಮಗೆ ತಿಳಿದ ಮಟ್ಟಿಗೆ, ಅದು ಬೇರೆ ವಿಚಾರ. ಬಟ್ ಇವರು ಇವತ್ತು ಸಾರ್ವಜನಿಕ ರಸ್ತೆಯನ್ನು ಬಿಟ್ಟುಕೊಳ್ಳಲಿಕ್ಕೆ ಏನು ಕ್ರಮ ಕೈಗೊಂಡಿದ್ದಾರೆ ಅದು ಮುಖ್ಯ. ಇವರೀಗ ಎಲ್ಲವನ್ನು ಗುತ್ತಿಗೆದಾರರ ಮೇಲೆ ಹಾಕುವುದು ಸರಿಯಲ್ಲ. ಇವರದ್ದು ಅಧಿಕಾರಿಗಳ ಜವಾಬ್ದಾರಿ ಏನಿದೆ, ಸಂಸದರ ಜವಾಬ್ದಾರಿ ಏನಿದೆ, ಶಾಸಕರ ಜವಾಬ್ದಾರಿ ಏನಿದೆ, ಅದು ಮುಖ್ಯ ಅಲ್ವಾ? ಕೇವಲ ಎಲ್ಲವನ್ನು ಗುತ್ತಿಗೆದಾರರು ಗುತ್ತಿಗೆದಾರರು ಅಂತ ಹೇಳಿದರೆ ಅದು ಸರಿಯಲ್ಲ. ಸೊ ಅದಕ್ಕೆ ಅವರು ಉತ್ತರ ಕೊಡಬೇಕಾಗಿದೆ. ಅಂತೂ ಈ ಬೇಜವಾಬ್ದಾರಿಯನ್ನು ಖಂಡಿತ ಉಡುಪಿಯ ಜನರು ಸಹಿಸುವುದಿಲ್ಲ. ನನ್ನ ಇವತ್ತು ಮನವಿ ಇಷ್ಟೇ, ಏನು ಇವತ್ತು ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಕಾಮಗಾರಿ ಆಗಿದೆ, ಇನ್ನು ಉಳಿದ ಕಾಮಗಾರಿಯನ್ನು ಇವರು ಅದು ಏನು ಅವರಿಗೆ ಬೇರೆ ಬೇರೆ ಇಲಾಖೆಗಳ ತೊಂದರೆ ಅಂತ ಹೇಳ್ತಾರೆ, ಅದನ್ನು ಕೂತ್ಕೊಂಡು ಸರಿಪಡಿಸಿಕೊಂಡು ಆದಷ್ಟು ಬೇಗ ಯಾರದು ಸೇಫ್ಟಿ ಅವರು ಬರಲಿಕ್ಕಿದ್ದಾರೆ ಅವರನ್ನು ಕರೆಸಿ ಆದಷ್ಟು ಬೇಗ ಅದು ಒಂದು ಸರ್ಟಿಫಿಕೇಟನ್ನು ಕೊಡುವ ರೀತಿಯಲ್ಲಿ ಅವರನ್ನು ಕೂಡಲೇ ಕರೆಸಿ ಅದನ್ನು ಟೆಸ್ಟ್ ಮಾಡಿಸಿ ಆದಷ್ಟು ಬೇಗ ಲಾಂಚ್ ಮಾಡಿಸಿ ಆದಷ್ಟು ಬೇಗ ರಸ್ತೆಯನ್ನು ನಿರ್ಮಿಸಿ ಇವತ್ತು ಸಾರ್ವಜನಿಕ ಬಿಟ್ಟುಕೊಡ್ಬೇಕೇಳಿ ನಮ್ಮ ಒತ್ತಾಯ.
ಓಕೆ, ಈಗ ಅಂದ್ರೆ ಲಾಸ್ಟ್ ಟೈಮ್ ಪ್ರತಿಭಟನೆ ಮಾಡಿದಾಗ ಸಂಸದರು ಹದಿನೈದರೊಳಗೆ ಆಗ್ತದೆ ಅಂತ ಹೇಳಿ. ಆಗ ನಾವು ಮುಂದೆ ಒಂದು ವೇಳೆ ಆಗದಿದ್ರೆ ಅಂದ್ರೆ ತೀವ್ರ ರೀತಿಯ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿರುವಂತದ್ದು.
ಅಲ್ಲ, ನಾವು ಅವರಿಗೆ ಒಂದು ಮಾತನ್ನು ಕೊಡಿದ್ದು ಹದಿನೈದರೊಳಗೆ ಆದರೆ ನಾವು ಅವರನ್ನು ಕರೆದು ಸನ್ಮಾನ ಕೂಡ ಮಾಡ್ತೇವೆ ಅಂತ ಹೇಳಿದ್ದೇವೆ. ಆಯಿತು, ನಮಗೆ ಸಂತೋಷ. ಇದರಲ್ಲಿ ರಾಜಕೀಯ ಅಲ್ಲ. ಈಗ ನೋಡಿ, ಈಗ ಇದು ನಾಲ್ಕು ವರ್ಷ ಆಯಿತು.
ರಾಜಕೀಯ ಹೊರತುಪಡಿಸಿ
ಇವತ್ತು ನಾವು ಕೂಡ ಇವತ್ತು ತುಂಬ ಕಡೆ ಇವತ್ತು ಮಾಡರ್ನ್ ಟೆಕ್ನಾಲಜಿ ಇದೆ, ಎಲ್ಲ ಇದೆ. ಯಾಕೆ ಹೀಗಾಗಿದೆ ಅಂತ ಗೊತ್ತಿಲ್ಲ. ಇವತ್ತು ಕೇವಲ ಈಗ ಗುತ್ತಿಗೆದಾರರು ಗುತ್ತಿಗೆದಾರರು ಹೇಳ್ತಿದ್ದಾರೆ. ಇವತ್ತು ನಾವು ಹೇಳುತ್ತೇವೆ ತೀವ್ರ ಹೋರಾಟ ಮಾಡ್ತೇವೆ ಅಂತೇಳಿ. ಹೋರಾಟ ನಾವು ಖಂಡಿತವಾಗಿ ನಾವಲ್ಲ, ಇವತ್ತು ಜನರು ಹೆಚ್ಚಿನವರ ಮನಸ್ಸಿನಲ್ಲಿ ಇದೆ. ಇದು ಶಾಪ ಹೊಡಿತು, ಶಾಪ ಹಾಕ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಈಗಾಗಲೇ ಅನೇಕ ಅವಾಗ ಅಪಘಾತಗಳಾಗಿದೆ, ಸುಮಾರು ಜನ ಇಲ್ಲಿ ಅಪಘಾತದಿಂದ ತೀರಿ ಹೋಗಿದ್ದಾರೆ.
ಅದು ಹೆಚ್ಚಾಗಿ ಸಮಸ್ಯೆ ಶಾಲೆ ಮಕ್ಕಳು.
ಹೋಗಲಿಕ್ಕೆ ಬರಲಿಕ್ಕೆ ತುಂಬ ಸಮಸ್ಯೆ ಆಗ್ತಾಯಿದೆ. ಓಕೆ, ಇನ್ನು ಆರು ತಿಂಗಳು ಒಂದು ವರ್ಷ ಓಕೆ, ಇದೆಷ್ಟು ಮೂರು ವರ್ಷ ನಾಲ್ಕು ವರ್ಷ ಅಂತ ಹೇಳಿದರೆ ಯಾಕೆ ಹೀಗೆ ಮಾಡ್ತಾರೆ ಗೊತ್ತಿಲ್ಲ. ಅಂತೂ ನಾವು ಇದರ ಬಗ್ಗೆ ಹೋರಾಟ ಸಮಿತಿಯವರ ಸದ್ಯದಲ್ಲೇ ಒಂದು ನಾವು ಸಭೆಯನ್ನು ಸೇರಿ ಅದರ ಬಗ್ಗೆ ನಾವು ತೀರ್ಮಾನವನ್ನು ಮಾಡ್ತೇವೆ.
ಈಗಾಗಲೇ ಭಾಳಷ್ಟು ಸಮಸ್ಯೆಯನ್ನು ಎದುರಿಸುವಂಥ ಎದುರಿಸ್ತಿರುವಂತಹ ಇಂದ್ರಾಳಿಯ ಬ್ರಿಡ್ಜ್ ಕಾಮಗಾರಿ ಇನ್ನೂ ಸಚಿವರು, ಕೇಂದ್ರ ಸ ಮಂತ್ರಿಗಳ, ಕೇಂದ್ರ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ನಮ್ಮ ಹೊಸ ವರ್ಷದಲ್ಲಿ ಜನರಿಗೆ ಸುಗಮವಾಗಿ ಹೋಗಿ ಬರಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅಂತ ಹೇಳಿದರು. ಜಿಲ್ಲಾಡಳಿತ ಕೂಡ ಹೇಳಿದರು. ಆದರೂ ಕೂಡ ಇದು ಯಾವುದೇ ಪ್ರಗತಿಯನ್ನು ಕಾಣ್ತಾ ಇಲ್ಲ. ಹಾಗಾಗಿ ಜನರ ಜೀವನದಲ್ಲಿ ಅಥವಾ ಜನರ ಏನು ಬದುಕಿನಲ್ಲಿ ಚೆಲ್ಲಾಟ ಮಾಡಬೇಡಿ. ಖಂಡಿತ ನಿಮಗೆ ಭಾಳ ಅಂತರದ ಜಯವನ್ನು ಉಡುಪಿಯ ಜಿಲ್ಲೆಯ ಜನ ಕೊಟ್ಟಿದ್ದಾರೆ. ಅದು ಪರ್ಕಲ ರಸ್ತೆ ಇರ್ಬೋದು, ಇಂದ್ರಾಳಿ ಇರ್ಬೋದು, ಕಲ್ಯಾಣಪುರ ಇರ್ಬೋದು, ಮಲ್ಪೆಟು ಆಗುಂಬೆ ರಸ್ತೆ ಇರ್ಬೋದು. ಈ ರಸ್ತೆಗಳನ್ನು ಆದಷ್ಟು ಬೇಗ ಸರಿ ಮಾಡಿ ಜನರಿಗೆ ಸುಗಮ ಹೋಗಿ ಬರುವಂಥ ಅವಕಾಶ ಮಾಡಿಕೊಡಿ. ನಿಮ್ಮ ಭರವಸೆಗಳು ಎಲ್ಲ ಸುಳ್ಳಾಗಿದೆ. ಯಾವುದೂ ಕೂಡ ನೀವು ಕೊಟ್ಟಂಥ ಭರವಸೆಯನ್ನು ಈಡೇರಿಸಲಿಲ್ಲ. ಬೇರೆ ಬೇರೆ ಭರವಸೆಯನ್ನು ಕೊಟ್ಟಿದ್ದೀರಿ ನೀವು. ಆದರೆ ಆ ರೀತಿ ಉಡುಪಿಯ ಜನರಿಗೆ ಮೋಸ ಮಾಡಬೇಡಿ. ಖಂಡಿತ ನೀವು ಹೇಳಿದಂಥ ದಿನದಲ್ಲಿ ಈ ಕಾಮಗಾರಿ ಪೂರ್ತಿ ಆಗಲಿಲ್ಲ. ಇನ್ನು ಮುಂದೆ ಆದರೂ ಬೇರೆ ಎಲ್ಲ ಕಾಮಗಾರಿಯನ್ನು ಬಿಟ್ಟು ಇಂದ್ರಾಳಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಆಗುವಂಥ ಕಾಮಗಾರಿ ಬಗ್ಗೆ ಜಾಸ್ತಿ ನಿಗಾವಹಿಸಿ ಜನರಿಗೆ ಹೋಗಿ ಬರಲಿಕ್ಕೆ ಸುಗಮ ಅವಕಾಶ ಮಾಡಿಕೊಡಿ. ಇನ್ನು ಎಷ್ಟು ಜೀವ ಹೋಗಬೇಕು ಅಥವಾ ಇನ್ನು ಎಷ್ಟು ವಿದ್ಯಾರ್ಥಿಗಳು ತಮಗೆ ಕಣ್ಣೀರು ಹಾಕಬೇಕು, ತಾವು ಇದನ್ನು ಆದಷ್ಟು ಬೇಗ ಹೋಗಿ ಬರಲಿಕ್ಕೆ ಅವಕಾಶ ಮಾಡಿ ಕೊಡಬೇಕು ಅಂತೇಳಿ ನಾನು ಈ ಚಾನಲ್ ಮುಖಾಂತರ ನಿಮ್ಮನ್ನು ಆಗ್ರಹ ಮಾಡ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಇಂದ್ರಾಳಿ ರಸ್ತೆ ಕಾಮಗಾರಿಯ ಬಗ್ಗೆ ಜನರು ತಮ್ಮ ಅಭಿಪ್ರಾಯವನ್ನ ಹೇಳಿದ್ರು, ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಯಾಕಂತ ಹೇಳಿದ್ರೆ ಬಹಳಷ್ಟು ಸಮಯದಿಂದ ಇಲ್ಲಿ ರಸ್ತೆ ಸಂಚಾರಕ್ಕೆ ತೊಡಕುಂಟಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ವಾಹನ ಸಂಚಾರ ಅದರ ಹೊರತುಪಡಿಸಿ ಅಪಘಾತಗಳು ದಿನ ದಿನ ಹೆಚ್ಚಾಗ್ತಿರುವಂತದ್ದು. ಅದರ ಜೊತೆಗೆ ಶಾಲಾ ಮಕ್ಕಳಿಗೆ ರಸ್ತೆ ದಾಟಲಿಕ್ಕೆ ಬಹಳಷ್ಟು ಕಷ್ಟಕರವಾದ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಬಹಳಷ್ಟು ಸಮಯದಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಬಂದಿರುವ ಸ್ಥಳೀಯರು ಇದರ ಬಗ್ಗೆ ತಮ್ಮ ಆಕ್ರೋಶವನ್ನ ಈಗ ಹೊರಹಾಕ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕೊನೆಯದಾಗಿ ಏನು ಅವರು ಹೋರಾಟ ಮಾಡಿದಾಗ ಅದಕ್ಕೆ ಏನು ಸಂಸದರಿಂದ ಇರ್ಬೋದು, ಜಿಲ್ಲಾಡಳಿತದಿಂದ ಇರ್ಬೋದು, ಹದಿನೈದು ತಾರೀಕಿನ ಒಳಗಡೆಯಾಗಿ ಈ ಕಾಮಗಾರಿ ಸಂಪೂರ್ಣ ಆಗುತ್ತೆ ಅನ್ನೋದಂತ ಹೇಳಿದ್ರು. ಆದ್ರೆ ಇದೀಗ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸಿಬ್ಬಂದಿ ಕೊರತೆಯ ಏನೋ ಗೊತ್ತಿಲ್ಲ, ಆದ್ರೆ ಬಹಳಷ್ಟು ಅಂದ್ರೆ ಒಂದು ಕಡಿಮೆ ಪ್ರಮಾಣದ ಸಿಬ್ಬಂದಿಗಳನ್ನ ಬಳಸಿಕೊಂಡು ಇಲ್ಲಿ ಕಾಮಗಾರಿ ನಡೆತಿರುವಂತದ್ದು. ಆ ಸಿಬ್ಬಂದಿಗಳ ಹತ್ರ ವಿಚಾರಿಸಿದ್ರೆ ಕಾರ್ಮಿಕರು ಏನ್ ಹೇಳ್ತಾರೆ, ಇನ್ನು ಶೀಘ್ರದಲ್ಲಿ ಆಗತ್ತೆ, ಒಂದು ಆ ಜನವರಿ ಎಂಡ್ ಒಳಗೆ ಕಾಮಗಾರಿ ಸಂಪೂರ್ಣಗೊಳ್ಳುತ್ತೆ ಅಂತ. ಮೇಲ್ನೋಟಕ್ಕೆ ನೋಡೋದಾದ್ರೆ ಇನ್ನು ಕಾಮಗಾರಿ ಸಂಪೂರ್ಣವಾಗಿ ಆ ಮುಗಿಯಲು ಒಂದು ಮಿನಿಮಮ್ ಅಂದ್ರೆ ಒಂದು ಮೂರು ತಿಂಗಳ ಕಾಲಾವಕಾಶ ಬೇಕಾಗುತ್ತೆ ಅನ್ನೋದು ಮೇಲ್ನೋಟಕ್ಕೆ ತೋರುತ್ತೆ. ಆ ಮತ್ತೆ ಸ್ಥಳೀಯರು ಕೂಡ ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ತಕ್ಷಣವಾಗಿ ಈ ಕಾಮಗಾರಿ ಆರಂಭ ಆಗೋದಿಲ್ಲ. ಹೋರಾಟ ಸಮಿತಿಯವರು ಹೇಳ್ತಾರೆ, ನಾವು ಹದಿನೈದರ ತಾರೀಕಿನವರೆಗೆ ಗಡುವನ್ನ ನೀಡಿದ್ವಿ, ಅದಾಗದಿದ್ರೆ ಮತ್ತೆ ಪುನಃ ನಾವು ಹದಿನೈದು ದಿನ ಎಕ್ಸ್ಟ್ರಾ ಕಾಲಾವಕಾಶವನ್ನ ಕೊಡ್ತೇವೆ, ಆದ್ರೆ ಅದು ಆಗದಿದ್ರೆ ಜನವರಿ ಮೂವತ್ತರಂದು ಬೃಹತ್ ಪ್ರತಿಭಟನೆಯನ್ನ ಅಂದ್ರೆ ಒಂದು ದೊಡ್ಡ ತೀವ್ರ ಮಟ್ಟದ ಹೋರಾಟವನ್ನ ಮಾಡ್ಲಿಕ್ಕೆ ನಾವು ಸ್ಥಳೀಯರೊಂದಿಗೆ ಮುಂದೆ ಬರ್ತೇವೆ ಅಂತ ಹೇಳ್ತಾ ಇರೋದು. ಇವೆಲ್ಲವನ್ನ ಗಮನಿಸಿದ್ರೆ ಈ ಕಾಮಗಾರಿ ಆ ಕುಂಠಿತವಾಗಿ ನಡೀತಿರುವಂತದ್ದು, ಆಮೆಗತಿಯಲ್ಲಿ ಸಾಗ್ತಿರುವ ಕಾಮಗಾರಿಯನ್ನು ನೋಡಿದ್ರೆ ಆ ಬೇಗ ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಆ ಏನೇ ಇರ್ಲಿ, ಸಂಬಂಧಪಟ್ಟ ಜಿಲ್ಲಾಡಳಿತ ಇರ್ಬೋದು, ಸಂಸದರಾಗಿರ್ಬೋದು, ಯಾರು ಆಶ್ವಾಸನೆ ನೀಡಿರುವಂತಹ ಜನಪ್ರತಿನಿಧಿಗಳಾಗಿರ್ಬೋದು, ಎಚ್ಚೆತ್ತುಕೊಂಡು ಶೀಘ್ರದಲ್ಲಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಿ ಅನ್ನೋದು ನಮ್ಮ ಯು ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.